ಪ್ರೀತಿಯ ಸ್ನೇಹಿತರಿಗೆಲ್ಲ Media Mahiti ಚಾನೆಲ್ಗೆ ಮತ್ತೊಮ್ಮೆ ಆದರದ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾನು ನಮ್ಮ ರಾಜ್ಯದಲ್ಲಿ ಇರತಕ್ಕಂತಹ ಬಹುತೇಕ ಬಿ ಪಿ ಎಲ್ ಅನರ್ಹ ಕಾರ್ಡುಗಳು ರದ್ದಾಗ್ತಾ ಇವೆ ಅಂತ ಹೇಳಿದ್ದೆ. ಸರ್ಕಾರದವರು ಈ ಬಗ್ಗೆ ಒಂದು ಸರ್ವೆಯನ್ನು ನಡೆಸಿ ಯಾರ್ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ಗೆ ಅನರ್ಹರಾಗಿದ್ದಾರೆ ಅವರ ಕಾರ್ಡ್ಗಳನ್ನು ರದ್ದು ಮಾಡಬೇಕು ಅಂತ ಆದೇಶ ನೀಡಿದ್ದಾರೆ ಅಂತ ಹೇಳಿದ್ದೆ. ಸರ್ಕಾರದ ಕೆಲವೊಂದಿಷ್ಟು ಮಾನದಂಡಗಳ ಪ್ರಕಾರ ಯಾರೆಲ್ಲ ಈ ಬಿ ಪಿ ಎಲ್ ಕಾರ್ಡನ್ನು ಅರ್ಹತೆಯನ್ನು ಹೊಂದಿರೋದಿಲ್ಲ ಅಂಥವರ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಿದ್ದಾರೆ. ಹಾಗೂ ಈ ಬಗ್ಗೆ ಆಹಾರ ಇಲಾಖೆಯಿಂದ ಒಂದು ಲೀಸ್ಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಈಗ ರದ್ದಾಗಿರುವಂತಹ ಕಾರ್ಡುಗಳ ಒಂದು ಲೀಸ್ಟನ್ನು ಏನು ಬಿಡುಗಡೆ ಮಾಡಿದ್ದಾರೆ ಅದನ್ನು ನೋಡಿಕೊಂಡು ನಿಮ್ಮ ಹೆಸರು ಕೂಡ ಅಥವಾ ರೇಷನ್ ಕಾರ್ಡ್ ನಂಬರ್ ಕೂಡ ಅದರಲ್ಲಿ ಇದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೋದು. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿಕೊಳ್ಳಿ. ಇನ್ನೂ ಇಂತಹ ಸಾಕಷ್ಟು ಮಹತ್ವಪೂರ್ಣವಾದಂತಹ ವಿಡಿಯೋಗಳು ಮುಂದೆ ಬರುತ್ತೆ. ಅದಕ್ಕಾಗಿ ಈ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಹಾಗೂ ನೀವು ನೋಡಲು ಇಚ್ಛಿಸುವಂತಹ ವಿಷಯಗಳನ್ನು ಕಮೆಂಟ್ ಮಾಡಿ. ಆ ಬಗ್ಗೆ ನಾನು ಮಾಹಿತಿಗಳನ್ನು ಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಆಹಾರ ಇಲಾಖೆಯಿಂದ ಬಿಡುಗಡೆಯಾಗಿರುವಂತಹ ಕಾರ್ಡುಗಳ ರದ್ದತಿಯ ಒಂದು ಲೀಸ್ಟನ್ನು ನೋಡೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಮೊದಲು ಇಲ್ಲಿ ನಿಮ್ಮ ಫೋನ್ನಲ್ಲಿರ್ತಕ್ಕಂಥ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸರ್ಚ್ ಬಾರಲ್ಲಿ ನಾವು ಆಹಾರ ಇಲಾಖೆಗೆ ಸಂಬಂಧಪಟ್ಟಂತಹ ಒಂದು ವೆಬ್ಸೈಟ್ನ ಹಾಕೋಣ. ಆಹಾರ A H A R ಆಹಾರ dot K A R dot N I C dot in ಈ ಥರ ನಾವು ಟೈಪ್ ಮಾಡಿಕೊಂಡ್ರೆ ಸರ್ಚ್ ಬಾರಲ್ಲಿ ನಮಗೆ ಆಹಾರ ಇಲಾಖೆಯ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ನೋಡಿ, ಈ ಥರ ಇಂಟರ್ಫೇಸನ್ನು ನಾವು ನೋಡ್ಬೋದು. ನಂತರ ಈ ಪೇಜಿನ ಬಲಭಾಗದಲ್ಲಿ ಮೇಲ್ಭಾಗದಲ್ಲಿ ನೋಡಿ ಮೂರು ಲೈನ್ಗಳು ಕಾಣ್ತಾ ಇರುತ್ತೆ. ಆ ಮೂರು ಲೈನ್ಗಳ ಮೇಲೆ ನಾವು ಒಂದ್ಸರಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಇರ್ತಕ್ಕಂಥ ಚಿಕ್ಕದಾದಂಥ ಮೂರು ಲೈನ್ಗಳ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಆಗ ನಮಗೆ ಈ ಥರದಂಥ ಒಂದು ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಆಹಾರ ಇಲಾಖೆಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಪಡ್ಕೊಳ್ಳಿಕ್ಕೆ ಆಪ್ಷನ್ಸ್ ಇರುತ್ತೆ. ಇಲ್ಲಿ ನಾವು ಈ ಸೇವೆಗಳು ಅನ್ನುವಂತಹ ಒಂದು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಆಗ ನೋಡಿ, ನಮಗೆ ಈ ಥರ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಈ ಪೇಜ್ನಲ್ಲಿ ಎಡಗಡೆ ಭಾಗದ ಮೇಲ್ಭಾಗದಲ್ಲಿ ನೋಡಿ ಮತ್ತು ಮೂರು ಚಿಕ್ಕ ಲೈನ್ಗಳು ಕಾಣ್ತಾ ಇವೆ. ಆ ಲೈನ್ಗಳ ಮೇಲೆ ನಾವು ಮತ್ತೆ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಆಗ ನಮಗೆ ಈ ಥರ ಒಂದು ಲೀಸ್ಟ್ ಓಪನ್ ಆಗುತ್ತೆ. ಇಲ್ಲಿ ಆಹಾರ ಇಲಾಖೆಗೆ ಸಂಬಂಧಪಟ್ಟಂತೆ ನಾವು ಯಾವುದೇ ಮಾಹಿತಿಗಳು ಬೇಕಾದ್ರೂ ಕೂಡ ಇಲ್ಲಿ ಇರ್ತಕ್ಕಂತಹ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ನಾವು ನಾವು ತಿಳ್ಕೊಬೋದಾಗಿದೆ. ಇಲ್ಲಿ ನೋಡಿ, ನಮಗೆ ಈ ಪಡಿತರ ಚೀಟಿ ಮತ್ತು ಈ ಸ್ಥಿತಿ, ನ್ಯಾಯಬೆಲೆ ಅಂಗಡಿ ಮತ್ತು ಸೌಕರ್ಯಗಳು, ಎಲ್ಲ ಸೇವೆಗಳ ಬಗ್ಗೆ ಇಲ್ಲಿ ನಮಗೆ ಮಾಹಿತಿ ದೊರೆಯುತ್ತೆ.
ಇಲ್ಲಿ ನೋಡಿ, ನಾವು ಕೆಳಗಡೆ ಬರ್ತಾ ಹೋದಂತೆ ನಮಗೆ ಸಾಕಷ್ಟು ಒಂದು ಮಾಹಿತಿಗಳ ಪಟ್ಟಿ ಸಿಗುತ್ತೆ. ಇಲ್ಲಿ ನಾವು ಈ ಪಡಿತರ ಚೀಟಿಯ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಪಡಿತರ ಚೀಟಿಯ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಕೆಳಗಡೆ ನಮಗೆ ಈ ಪಡಿತರ ಚೀಟಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಕೊಡುವಂತಹ ಒಂದು ಲೀಸ್ಟ್ ಓಪನ್ ಆಗುತ್ತೆ. ಇಲ್ಲಿ ನಾವು ಸ್ವಲ್ಪ ಕೆಳಗಡೆ ಬಂದಾಗ ಇಲ್ಲಿ ನಮಗೆ ಒಂದು ಆಪ್ಷನ್ ಸಿಗುತ್ತೆ ನೋಡಿ, ರದ್ದುಗೊಳಿಸಲಾದ ಮತ್ತು ತಡೆ ಹಿಡಿಯಲಾದಂತಹ ಪಟ್ಟಿ ಅಂತ ಬರುತ್ತೆ. ಅದನ್ನು ನಾವು ಕ್ಲಿಕ್ ಮಾಡಿಕೊಂಡಾಗ ನಮಗೆ ಈ ಪಕ್ಕದಲ್ಲಿ ಅಂದರೆ ಬಲಭಾಗದಲ್ಲಿ ನಮಗೆ ಈ ಥರ ಒಂದು ಒಂದು ಲಿಸ್ಟ್ ಸಿಗುತ್ತೆ. ನೋಡಿ, ಕ್ಯಾನ್ಸಲ್ಡ್ ಆ್ಯಂಡ್ ಸಸ್ಪೆಂಡೆಡ್ ಲಿಸ್ಟ್ ಅಂತ ಸಿಗುತ್ತೆ. ಇಲ್ಲಿ ನಾವು ನಮ್ಮ ಮಾಹಿತಿಯನ್ನು ಹಾಕೋಬೇಕಾಗುತ್ತೆ. ಅಂದರೆ ನಮ್ಮ ರೇಷನ್ ಕಾರ್ಡ್ನ ಮಾಹಿತಿಯನ್ನು ಹಾಕೋಬೇಕಾಗತ್ತೆ. ಅಂದರೆ ಯಾವ ಡಿಸ್ಟ್ರಿಕ್ಟು, ಯಾವ ತಾಲೂಕು, ಇದನ್ನೆಲ್ಲ ಹಾಕೋಬೇಕಾಗತ್ತೆ. ನೋಡಿ, ಇಲ್ಲಿ ಡಿಸ್ಟ್ರಿಕ್ಟಲ್ಲಿ ನಾವು ಧಾರವಾಡ ಡಿಸ್ಟ್ರಿಕ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ನೋಡಿ, ಧಾರವಾಡ ಡಿಸ್ಟ್ರಿಕ್ಟನ್ನು ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ಅದೇ ಅದೇ ರೀತಿ ಈಗ ಮಂತಲ್ಲಿ ನಾನು ಈಗ ಜುಲೈ ತಿಂಗಳಾಗಿರೋದ್ರಿಂದ ನಾನು ಜುಲೈ ತಿಂಗಳನ್ನು ಸೆಲೆಕ್ಟ್ ಮಾಡ್ಕೋತೇನೆ. ನಂತರದಲ್ಲಿ ಈಗ ಪಕ್ಕದಲ್ಲಿ ನಾವು ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ತಾಲೂಕಿನಲ್ಲಿ ನಾನು ಹುಬ್ಬಳ್ಳಿ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ನೋಡಿ, ಹುಬ್ಬಳ್ಳಿ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ವರ್ಷ ಏನಿದೆ ಅದು ತಾನೇ ಆಟೋಮೆಟಿಕ್ಕಾಗಿ ಬಂದಿರುತ್ತೆ, ಅದರಿಂದ ಅದನ್ನೇನು ಹಾಕೋದು ಬೇಕಾಗೋದಿಲ್ಲ. ಇಲ್ಲಿ ನೋಡಿ, ನಾವು ಎಲ್ಲ ಡೀಟೇಲ್ಸನ್ನು ಹಾಕಿದ್ದೀವಿ. ನಂತರ ಇವಾಗ ಇಲ್ಲಿ ಕೆಳಗಡೆ ಗೋ ಅನ್ನೋ ಬಟನ್ ಇರುತ್ತೆ, ಅದರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ನೋಡಿ, ನಂತರದಲ್ಲಿ ಇವಾಗ ನಮಗೆ ಇದರ ತಳಭಾಗದಲ್ಲಿ ನಮಗೆ ಈ ಒಂದು ಕ್ಯಾನ್ಸಲ್ಡ್ ಆಗಿರುವಂಥ ಅಥವಾ ಸಸ್ಪೆಂಡೆಡ್ ಏನು ರೇಷನ್ ಕಾರ್ಡ್ಸ್ ಇರ್ತವೆ, ಆ ಕಾರ್ಡ್ಗಳ ಬಗ್ಗೆ ಮಾಹಿತಿ ಇರುವಂತಹ ಲೀಸ್ಟ್ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಕೆಳಗಡೆ ಇಲ್ಲಿ ಲೀಸ್ಟ್ ಓಪನ್ ಆಗಿದೆ, ನೀವು ನೋಡ್ಬೋದು. ಇಲ್ಲಿ ರೇಷನ್ ಕಾರ್ಡಿನ ನಂಬರ್ ಜೊತೆಗೆ ರೇಷನ್ ಕಾರ್ಡುದಾರರ ಹೆಸರು ಕೂಡ ಇರುತ್ತೆ. ಅದರ ಜೊತೆಗೆ ಇನ್ನಿತರ ಮಾಹಿತಿಗಳಿರುತ್ತೆ. ಏನಂತಂದರೆ ಯಾವ ಡೇಟ್ನಲ್ಲಿ ಈ ಒಂದು ರೇಷನ್ ಕಾರ್ಡ್ ರದ್ದತಿಯಾಗಿದೆ, ಮತ್ತು ಸಸ್ಪೆಂಡ್ ಆಗಿದೆ, ಅಥವಾ ರದ್ದತಿಗೆ ಅಥವಾ ಸಸ್ಪೆಂಡ್ ಆಗಿರೋದಕ್ಕೆ ಕಾರಣಗಳೇನು, ಇವಿಂತಹ ಎಲ್ಲ ಮಾಹಿತಿಗಳು ಕೂಡ ಈ ಲೀಸ್ಟ್ನಲ್ಲಿ ನಿಮಗೆ ದೊರಕುತ್ತೆ. ನೋಡಿ, ಈ ಲೀಸ್ಟಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ನಿಂದ ಕೂಡ ನೀವು ನೋಡ್ಕೋಬೋದು, ಅಥವಾ ನಿಮ್ಮ ಹೆಸರಿನಿಂದನೂ ಕೂಡ ನೀವು ನೋಡಿಕೊಂಡು ಚೆಕ್ ಮಾಡ್ಕೋಬೋದು. ಇಲ್ಲಿ ಕೆಳಗಡೆ ನೋಡಿ, ಪೇಜ್ ನಂಬರ್ ಕೊಟ್ಟಿದ್ದಾರೆ ಒನ್ ಟೂ ಅಂತ. ಇಲ್ಲಿ ಎರಡು ಮಾತ್ರ ಪೇಜ್ ಇರೋದ್ರಿಂದ ಎರಡು ಪೇಜ್ ಮಾತ್ರ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸೆಕೆಂಡ್ ಪೇಜನ್ನು ನಾವು ಕ್ಲಿಕ್ ಮಾಡಿಕೊಂಡಾಗ ನಮಗೆ ಎರಡನೇ ಪೇಜ್ನಲ್ಲಿ ಇರ್ತಕ್ಕಂತಹ ಒಂದು ರೇಷನ್ ಕಾರ್ಡ್ ರದ್ದಾಗಿರುವಂತಹ ಅಥವಾ ಸಸ್ಪೆಂಡ್ ಆಗಿರುವಂತಹ ರೇಷನ್ ಕಾರ್ಡ್ಗಳ ಡೀಟೇಲ್ಸ್ ಬರುತ್ತೆ. ರೇಷನ್ ಕಾರ್ಡ್ ನಂಬರು, ರೇಷನ್ ಕಾರ್ಡಿನವರ ಹೆಸರು ಮತ್ತು ರದ್ದಾದ ದಿನಾಂಕ ಮತ್ತು ರದ್ದಾದ ಬಗ್ಗೆ ಒಂದು ಕಾರಣ ಏನಿದೆ, ಯಾವ ಕಾರಣಕ್ಕಾಗಿ ರೇಷನ್ ಕಾರ್ಡ್ ರದ್ದಾಗಿದೆ ಅಥವಾ ಸಸ್ಪೆಂಡ್ ಆಗಿದೆ ಅನ್ನೋದರ ಬಗ್ಗೆ ಇಲ್ಲಿ ಮಾಹಿತಿ ಇರುತ್ತೆ.
ನೋಡಿ, ಈ ರೀತಿಯಾಗಿ ನೀವು ನಿಮ್ಮ ರೇಷನ್ ಕಾರ್ಡ್ ಬಗ್ಗೆ ತಿಳ್ಕೊಬೋದು. ಸ್ನೇಹಿತರೆ, ಈ ಮಾಹಿತಿ ತಮ್ಮೆಲ್ಲರಿಗೂ ಉಪಯೋಗಕರ ಆಗಿದೆ ಅಂತ ಅಂದ್ಕೊಳ್ತೀನಿ. ಅದಕ್ಕಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಸಾಕಷ್ಟು ಜನಕ್ಕೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಇದೇ ಥರ ಸಾಕಷ್ಟು ಹೊಸ ಹೊಸ ವಿಡಿಯೋಗಳೊಂದಿಗೆ, ಹೊಸ ಮಾಹಿತಿಗಳೊಂದಿಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿ ಆಗ್ತೇನೆ.